ಸಿದ್ದು ಸರ್ಕಾರ ಸ್ಪೆಷಲ್ ಬುಲೆಟಿನ್ಗೆ ಸ್ವಾಗತ. ನಾನು ಶ್ರುತಿರಾಜ್. siddaramaiah cm, DK Shivakumar ಅವರು ಡಿಸಿಎಂ. ಇದೇ ಇಪ್ಪತ್ತನೇ ತಾರೀಕು ಪ್ರಮಾಣ ವಚನ ಸ್ವೀಕಾರ ಸಮಾರಂಭ ಕೂಡ ನಡೆಯುತ್ತೆ. ಒಂದ್ ಕಡೆ ಸಿದ್ದರಾಮಯ್ಯನವರು, DK Shivakumar ಅವರಿಬ್ಬರು ಮಾತ್ರ ಅಲ್ಲ, ಇಪ್ಪತ್ತು ಮಂದಿ ಸಚಿವರ ಪ್ರಮಾಣ ವಚನ ಕೂಡ ಅವತ್ತೇ ಇರುತ್ತೆ ಅನ್ನೋ ಒಂದು ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಸೊ ದೊಡ್ಡ ಮಟ್ಟದ ಸರ್ಕಸ್ಗಳು, ಹೈಡ್ರಾಮಾಗಳ ನಂತರ ಸಿಎಂ ಗಾದಿಯನ್ನ ಸಿದ್ದರಾಮಯ್ಯನವರು ಅಲಂಕರಿಸಿದ್ದಾರೆ ಅನ್ನೋ ಒಂದು ವಿಚಾರಗಳು ಗೊತ್ತಾಗ್ತಾ ಇದೆ. ಅದರ ಜೊತೆಗೆ ಇಪ್ಪತ್ತನೇ ತಾರೀಕೆ ಪ್ರಮಾಣ ವಚನ ಸ್ವೀಕಾರ ಸಮಾರಂಭ ಕೂಡ ಇರುತ್ತೆ. ಸೊ ಕೆ ಸಿ ವೇಣುಗೋಪಾಲ್ ಅವರು ಸಭೆಯಲ್ಲಿ ಸಚಿವರುಗಳ ಹೆಸರನ್ನ ಕೂಡ ಫೈನಲ್ ಮಾಡ್ತಾರೆ. ಯಾಕಂದ್ರೆ ಆ ಸಚಿವರು ಕೂಡ ಈಗಾಗಲೇ ಲಾಬಿಯನ್ನ ನಡೆಸ್ತಾ ಇದ್ದಾರೆ. ಇವತ್ತು ಸಿಎಲ್ಪಿ ಸಭೆಯಲ್ಲಿ ಸಚಿವರು ಯಾರೆಲ್ಲ ಆಗ್ತಾರೆ ಅನ್ನೋ ಒಂದು ವಿಚಾರಗಳನ್ನ ಬಹಿರಂಗಪಡಿಸ್ತಾರೆ. ನ್ಯೂಸ್ ಏಟೀನ್ಗೆ ಎಐಸಿಸಿ ಮೂಲಗಳಿಂದ ಒಂದು ಎಕ್ಸ್ಕ್ಲೂಸಿವ್ ಇನ್ಫಾರ್ಮೇಶನ್ ಸಿಕ್ಕಿರೋದು. ಸೊ ಇವತ್ತು ಮೀಟಿಂಗ್ ಆದ ಮೇಲೆ ಯಾರೆಲ್ಲ ಶಾಸಕರು ಸಚಿವರಾಗಿ ಸೊ ಹುದ್ದೆಯನ್ನ ಅಲಂಕರಿಸ್ತಾರೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಗಳು ಲಭ್ಯ ಆಗುತ್ತೆ. ಸೊ ಅದೆಲ್ಲ ಬೆಳವಣಿಗೆಗಳು ಕೂಡ ಇವತ್ತು ದೆಹಲಿ ಮಟ್ಟದಲ್ಲಿ ಆಗ್ತಾ ಇದೆ. ಸಿದ್ದರಾಮಯ್ಯನವರು ಹಾಗೆ DK shivakumar ಅವರ ನಡುವೆಯೇ ದೊಡ್ಡ ಮಟ್ಟದ ಹಗ್ಗಜಗ್ಗಾಟ ಆಯಿತು. ಕೊನೆಗೂ ಕೂಡ ಈ ಎಲ್ಲ ಎರಡು ಮೂರು ದಿನಗಳಿಂದ ನಡೀತಾ ಇದ್ದಂತಹ ಹೈ ಡ್ರಾಮಕ್ಕೆ ಒಂದು ಕಂಪ್ಲೀಟ್ ಆಗಿ ತೆರೆ ಬಿದ್ದಿದೆ. ಸಾಕಷ್ಟು ಕಂಡೀಷನ್ಗಳ ಮೇಲೆ DK shivakumar ಅವರು ಮುಖ್ಯಮಂತ್ರಿ ಪಟ್ಟವನ್ನ ಸಿದ್ದರಾಮಯ್ಯನವರಿಗೆ ಬಿಟ್ಕೊಡ್ಲಿಕ್ಕೂ ಕೂಡ ಒಪ್ಕೊಂಡಿದ್ದಾರೆ. ಸೊ siddaramaiah ಅವರು ಸಿಎಂ, DK shivakumar ಅವರು ಡಿಸಿಎಂ, ಉಪಮುಖ್ಯಮಂತ್ರಿಯ ಸ್ಥಾನವನ್ನ ಅಲಂಕರಿಸ್ತಾರೆ. ಪ್ರಮಾಣ ವಚನ ಸ್ವೀಕಾರ ಸಮಾರಂಭ ಇಪ್ಪತ್ತನೇ ತಾರೀಕು ನಡೆಯುತ್ತೆ ಶನಿವಾರ. ಸೊ ಇಬ್ಬರ ಜೊತೆಗೆ ಉಳಿದಂತಹ ಶಾಸಕರುಗಳಿಗೂ ಕೂಡ ಸಚಿವರ ಆಗಿ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡ್ತಾರಂತೆ. ಸೊ ಇದೆಲ್ಲವೂ ಕೂಡ ಪ್ಲಾನ್ ಮೇಲೆ, ಕೆಲವೊಂದು ಕಂಡೀಷನ್ಗಳ ಮೇಲೆ ಆಗಿರುವಂತಹ ವಿಚಾರಗಳು ನಾವು ಗಮನಿಸ್ತಾ ಇದ್ದೀರಿ. Rahul Gandhi ಅವರು ಕೂಡ ಸಾಕಷ್ಟು ಹೈರಾಣಾಗಿ ಹೋಗಿದ್ದಾರೆ. ಯಾಕಂದ್ರೆ DK shivakumar ಅವರು ಕೂಡ ಒಂದ್ ಕಡೆ ಪಟ್ಟನ್ನ ಸಡಿಲ ಮಾಡ್ತಾ ಇರ್ಲಿಲ್ಲ, ಮತ್ತೊಂದ್ ಕಡೆಗೆ ಸಿದ್ದರಾಮಯ್ಯ ಅವರು ಕೂಡ ತಮ್ಮ ಪಟ್ಟನ್ನ ಸಡಿಲ ಮಾಡ್ತಾ ಇರ್ಲಿಲ್ಲ. ಸೊ ವೇಣುಗೋಪಾಲ್ ಅವರು, ಖರ್ಗೆ ಅವರು ಸೊ ಬ್ಯಾಕ್ ಟು ಬ್ಯಾಕ್ ಸಭೆಗಳ ಮೇಲೆ ಸಭೆಯನ್ನ ನಡೆಸಿ, ಒನ್ ಟು ಒನ್ ಮೀಟಿಂಗ್ ಗಳನ್ನ ನಡೆಸಿ, ಸಾಕಷ್ಟು ರೀತಿಯಾದಂತಹ ಮಧ್ಯರಾತ್ರಿವರೆಗೂ ಕೂಡ ಹೈಡ್ರಾಮದ ಮೇಲೆ ಹೈಡ್ರಾಮಾಗಳು ನಡೀತಾ ಇತ್ತು. ಕೆಲವೊಂದಿಷ್ಟು ಜನ ಸಿದ್ದರಾಮಯ್ಯ ಅವರ ಪರವಾಗಿ ಲಾಬಿಯನ್ನ ಮಾಡ್ತಾ ಇದ್ರು. ನೆರೆಹೊರೆಯ ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಸಿದ್ದರಾಮಯ್ಯನವರನ್ನೇ ನೀವು ಲೀಡರ್ ಮಾಡ್ಬಿಡಿ, ಮುಖ್ಯಮಂತ್ರಿಯನ್ನಾಗಿ ಮಾಡ್ಬಿಡಿ, ಸೊ ಅದು ಮುಂದಿನ ದಿನಗಳಲ್ಲೂ ಕೂಡ ಒಳ್ಳೆಯ ಬೆಳವಣಿಗೆ ಆ ವಿಚಾರ ಆಗುತ್ತೆ ಅನ್ನೋ ಒಂದು ವಿಚಾರಗಳನ್ನ ಕೂಡ ಹೇಳಿದ್ರು. ಸಾಕಷ್ಟು ಜನ ಸಿದ್ದರಾಮಯ್ಯನವರ ಪರವಾಗಿ ಬ್ಯಾಟ್ ಬೀಸಿದ್ರು. ಆದ್ರೆ DK shivakumar ಅವರು ಕೂಡ ತಾನೇ ಮುಖ್ಯಮಂತ್ರಿ ಆಗಬೇಕು, ಇಲ್ಲದೆ ಇದ್ರೆ ಖರ್ಗೆ ಸಾಹೇಬ್ರೆ ನೀವೇ ಆಗಬಿಡಿ ಅಂತ ಹೇಳಿ ಒಂದು ಸ್ಟ್ರಾಟಜಿಯನ್ನ ಕೂಡ ಬಳಸಲಿಕ್ಕೆ ಮುಂದಾದ್ರು. ಆ ಒಂದು ದಾಳವನ್ನ ಕೂಡ ಉರುಳಿಸಿದ್ರು. ಇದು mallikarjun kharge ಅವರಿಗೆ ಒಂದ್ ರೀತಿ ಸೊ ಏನ್ ಮಾಡಬೇಕು ಅನ್ನೋ ಒಂದು ಪರಿಸ್ಥಿತಿಯ ರೀತಿಯಲ್ಲಿ ಆಗ್ಬಿಟ್ಟಿತ್ತು. ಸೊ ಉಗುಳಾಗೋದಕ್ಕೂ ಆಗಲ್ಲ, ಬಿಸಿ ತುಪ್ಪವನ್ನ ನುಂಗ್ಲಿಕ್ಕೂ ಕೂಡ ಆಗೋದಿಲ್ಲ ಅನ್ನೋ ಮಟ್ಟಿಗೆ ಆಗ್ಬಿಟ್ಟಿತ್ತು ಇವರಿಬ್ಬರ ಆ ಒಂದು ಹಗ್ಗ ಜಗ್ಗಾಟ. ಸೊ ವಾಕ್ಪ್ರಹಾರ ಇಬ್ರು ಕೂಡ DK shivakumar ಆಗ್ಲಿ ಅಥವಾ ಸಿದ್ದರಾಮಯ್ಯನವರಾಗ್ಲಿ ಇಷ್ಟು ದಿನಗಳ ಕಾಲ ಏನು ಒಟ್ಟೊಟ್ಟಿಗೆ ಓಡಾಡಿ ಒಟ್ಟೊಟ್ಟಿಗೆ ಮೀಟಿಂಗ್ ಗಳನ್ನ ನಡೆಸಿ ಸರ್ಕಾರವನ್ನ ಅಧಿಕಾರಕ್ಕೆ ತರುವಲ್ಲಿ ಯಶಸ್ವಿಯಾದ್ರು. ಸೊ ಈಗ ನೋಡಿದ್ರೆ ಒಬ್ಬರ ಮುಖ ಒಬ್ರು ನೋಡದೇ ಇರೋ ರೀತಿಯಲ್ಲಿ ಆಗ್ಬಿಟ್ಟಿದ್ದಾರೆ. ಸೊ ಮೊದಲಿಗೆ ಇವ್ರು ಹೋಗ್ತಾರೆ, ಮೀಟಿಂಗ್ ಅನ್ನ ಅಟೆಂಡ್ ಮಾಡ್ತಾರೆ, ಅದಾದ ಮೇಲೆ ಅವ್ರು ಹೋದ್ರು ಅಂತ ಗೊತ್ತಾದ ಕೂಡ್ಲೆ DK shivakumar ಅವ್ರು ಹೋಗ್ತಾರೆ. ಅಂದ್ರೆ ಒಬ್ಬರ ಮುಖವನ್ನ ಒಬ್ರು ನೋಡ್ಲಿಕ್ಕೆ ಆಗದೆ ಇರುವಂತಹ ಮಟ್ಟಿಗೆ ಬೇಸರ ಆಬ್ವಿಯಸ್ಲಿ. ಯಾಕಂದ್ರೆ DK shivakumar ಅವ್ರಿಗೂ ಕೂಡ ತಮ್ಮದೇ ಆದಂತಹ ಆಸೆಗಳಿರುತ್ತೆ.
ಸೊ ಮತ್ತೊಂದು ಕಡೆ ಸಿದ್ದರಾಮಯ್ಯನವ್ರಿಗೂ ಕೂಡ ಮತ್ತೊಮ್ಮೆ ಮುಖ್ಯಮಂತ್ರಿ ಆಗಬೇಕು ಅನ್ನೋ ಒಂದು ಆಸೆ ಆಕಾಂಕ್ಷೆಗಳಿರುತ್ತೆ. ಇಬ್ಬರ ಜವಾಬ್ದಾರಿ ಕೂಡ ಈ ಸಂದರ್ಭದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲೇ ಇದೆ. ಯಾಕಂದ್ರೆ ಇಬ್ಬರನ್ನ ಕೂಡ ನಾವು ಸೊ ಒಬ್ರದ್ದು ಮೇಲೂ ಒಬ್ರದ್ದು ಕೆಳಗಡೆ ಅಂತ ಹೇಳಲಿಕ್ಕೆ ಆಗೋದೇ ಇಲ್ಲ. ಯಾಕಂದ್ರೆ ಇಬ್ರು ಕೂಡ ತಮ್ಮ ತಮ್ಮ ಪಕ್ಷದ ಜವಾಬ್ದಾರಿಗಳನ್ನ ಅಷ್ಟರ ಮಟ್ಟಿಗೆ ನಿಭಾಯಿಸಿದ್ದಾರೆ. ಸೊ ಸಿದ್ದರಾಮಯ್ಯನವರು ಹಾಗೆ ಡಿ ಕೆ ಶಿವಕುಮಾರ್ ಅವರನ್ನ ಮನವೊಲೈಸ್ಲಿಕ್ಕೆ ಸಾಕಷ್ಟು ರೀತಿಯಾದಂತಹ ಸರ್ಕಸ್ಗಳಾಯ್ತು. ಸೊ ರಾಜ್ಯದ ಮುಖ್ಯಮಂತ್ರಿ ಯಾರಾಗಬೇಕು ಅನ್ನೋ ಗೊಂದಲಕ್ಕೆ ಕೊನೆಗೂ ಕೂಡ ತೆರೆ ಬಿದ್ದಿದೆ. ಅಂತಿಮವಾಗಿ ದೆಹಲಿಯ ಕೈ ನಾಯಕರು ಸಿದ್ದರಾಮಯ್ಯನವರಿಗೆ ಮಣೆ ಹಾಕುವಂತಹ ಕೆಲಸವನ್ನ ಕೂಡ ಮಾಡಿದ್ದಾರೆ. ಕೊನೆ ಹಂತದವರೆಗೂ ಕೂಡ ಸಿದ್ದರಾಮಯ್ಯನವರು ಹಾಗೆ ಕೆಪಿಸಿಸಿ ಅಧ್ಯಕ್ಷರು ಸೊ ಸಾಕಷ್ಟು ರೀತಿಯಾದಂತಹ ಹಗ್ಗಜಗ್ಗಾಟ, ಮನವೊಲಿಕೆ ಕೆಲಸಗಳೆಲ್ಲ ಆದ ಮೇಲೆ ಒಂದು ಫೈನಲ್ ತೀರ್ಮಾನಕ್ಕೆ ಬಂದಿದ್ದಾರೆ. ಅದರಲ್ಲೂ ಕೂಡ ಕಂಡೀಷನ್ ಅಪ್ಲೈ ಅನ್ನೋ ಒಂದು ಫಾರ್ಮುಲಾವನ್ನ ಡಿ ಕೆ ಶಿವಕುಮಾರ್ ಅವರು ಮುಂದಿಟ್ಟು, ಹೈಕಮಾಂಡ್ ನ ಮುಂದಿಟ್ಟು ಸೊ ಡಿಸಿಎಂ ಆಗ್ಲಿಕ್ಕೆ ಒಪ್ಕೊಂಡಿದ್ದಾರೆ. ಇನ್ನು ಇದೆಲ್ಲ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಕಂಪ್ಲೀಟ್ ಮಾಹಿತಿಯನ್ನ ಕೊಡ್ಲಿಕ್ಕೆ ಸೊ ಒಂದು ಕಡೆ ನಮ್ಮ political bureau head Chidananda Patel join ಆಗ್ತಾ ಇದ್ದಾರೆ, ಮತ್ತೊಂದು ಕಡೆಗೆ ಆಶಿಕ್ ಮುಲ್ಕಿ ಜಾಯ್ನ್ ಆಗ್ತಾ ಇದ್ದಾರೆ, ಮತ್ತೊಂದು ಕಡೆಗೆ ಕೃಷ್ಣ ಜಾಯ್ನ್ ಆಗ್ತಾ ಇದ್ದಾರೆ, ಮತ್ತೊಂದು ಕಡೆಗೆ ನಮ್ಮ ಪ್ರತಿನಿಧಿ ಗಂಗಾಧರ್ ಕೂಡ ಜಾಯ್ನ್ ಆಗ್ತಾ ಇದ್ದಾರೆ. ಸೊ ಅವರೆಲ್ಲರನ್ನು ಕೂಡ ಮಾತನಾಡ್ತಾ ಹೋಗ್ತೀನಿ. ಮೊದಲನೇದಾಗಿ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಚಿದಾನಂದ ಪಟೇಲ್ಗೆ ನನ್ನ ಪ್ರಶ್ನೆ. ಪಟೇಲ್ರೆ, ಸೊ ಅಂತೂ ಇಂತೂ ಎರಡು ಮೂರು ದಿನಗಳಿಂದ ನಡೀತಾ ಇದ್ದಂತಹ ದೊಡ್ಡ ಹೈಡ್ರಾಮಕ್ಕೆ ತೆರೆ ಬಿದ್ದಿದೆ. ಸೊ ಈಗ ದೆಹಲಿ ಮಟ್ಟದಲ್ಲಿ ಯಾವ ರೀತಿಯಾದಂತಹ ಕಾರ್ಯಕ್ರಮಗಳು ಅಥವಾ ಕಾರ್ಯಚಟುವಟಿಕೆಗಳು ಗರಿಗೆದರ್ತಾ ಇದೆ, ಈಗ ಲೇಟೆಸ್ಟ್ ಅಪ್ಡೇಟ್ಸ್ ಏನ್ ಸಿಗ್ತಾ ಇದೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ?
ಶ್ರುತಿರಾಜ್, ಶನಿವಾರ ಹನ್ನೆರಡು ಮೂವತ್ತಕ್ಕೆ ಕಂಠೀರವ ಸ್ಟೇಡಿಯಂನಲ್ಲಿ ರಾಜ್ಯದ ಇಪ್ಪತ್ನಾಲ್ಕನೇ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಪ್ರಮಾಣ ವಚನವನ್ನು ಸ್ವೀಕರಿಸುತ್ತಿದ್ದಾರೆ. ಈಗಾಗಲೇ ಈಗಷ್ಟೇ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಸಮಯ ನಿಗದಿಯಾಗಿರುವಂಥದ್ದು. ಶನಿವಾರ ಬಿಜೆಪಿಯ ವಿರೋಧ ಪಕ್ಷಗಳು ಯಾರೆಲ್ಲ ಇದ್ದಾರೆ, ವಿರೋಧಿ ಇರ್ತಕ್ಕಂಥ ನಾಯಕರುಗಳು ಮತ್ತು ಕಾಂಗ್ರೆಸ್ ಆಡಳಿತದ ರಾಜ್ಯಗಳ ಮುಖ್ಯಮಂತ್ರಿಗಳು ಮತ್ತು ಕಾಂಗ್ರೆಸ್ ಪರವಾಗಿರ್ತಕ್ಕಂಥ ಆಡಳಿತವನ್ನು ನಡೆಸ್ತಿರ್ತಕ್ಕಂಥ ರಾಜ್ಯಗಳ ಮುಖ್ಯಮಂತ್ರಿಗಳು, ಬಿಹಾರದ ನಿತೀಶ್ ಕುಮಾರ್ ಮತ್ತು ಉಪಮುಖ್ಯಮಂತ್ರಿ ತೇಜಸ್ವಿ ಯಾದವ್ ಸೇರಿದಂತೆ ಮಧ್ಯಪ್ರದೇಶದ ಮಾಜಿ ಮುಖ್ಯಮಂತ್ರಿ ಕಮಲ್ನಾಥ್ ಹಾಗೂ ರಾಜಸ್ಥಾನದ ಮುಖ್ಯಮಂತ್ರಿ ಅಶೋಕ್ ಗೆಹ್ಲೋಟ್, ಛತ್ತೀಸ್ಗಢ ಮುಖ್ಯಮಂತ್ರಿ ಭೂಪೇಶ್ ಬಘೇಲ್ ಮತ್ತು ತಮಿಳುನಾಡಿನ ಮುಖ್ಯಮಂತ್ರಿ ಸ್ಟಾಲಿನ್ ಸೇರಿದಂತೆ ರಾಷ್ಟ್ರದ ಘಟಾನುಘಟಿ ನಾಯಕರುಗಳನ್ನ, ಬಿಜೆಪಿ ವಿರೋಧಿ ಪಕ್ಷದ ನಾಯಕರುಗಳನ್ನ, ಕಾಂಗ್ರೆಸ್ ಪರವಾಗಿರ್ತಕ್ಕಂಥ ನಾಯಕರುಗಳನ್ನ ಪ್ರಮಾಣ ವಚನ ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡಲಿಕ್ಕೆ ತೀರ್ಮಾನ ಮಾಡಲಾ ಮಾಡಲಾಗ್ತಿರುವಂತದ್ದು. ಇದೀಗ ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇದೀಗ ಅನೇಕ ರಾಜ್ಯಗಳ ಮುಖ್ಯಮಂತ್ರಿಗಳಿಗೆ ಕರೆ ಮಾಡ್ತಿರುವಂತದ್ದು. ಇದೀಗ ಬಂದ ಮಾಹಿತಿ ಪ್ರಕಾರ ಬಿಹಾರದ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಮತ್ತು ಉಪಮುಖ್ಯಮಂತ್ರಿ ತೇಜಸ್ವಿ ಯಾದವ್ ಕರೆಯನ್ನು ಮಾಡಿರುವಂತದ್ದು ಮತ್ತು ತಮಿಳುನಾಡಿನ ಮುಖ್ಯಮಂತ್ರಿ ಸ್ಟಾಲಿನ್ ಅವರು ಕೂಡ ಕರೆ ಮಾಡಿ ಮಾತನಾಡಿರುವಂತದ್ದು. ಅದೇ ರೀತಿ ರಾಜಸ್ಥಾನದ ಮುಖ್ಯಮಂತ್ರಿ ಅಶೋಕ್ ಗೆಹ್ಲೋಟ್ ಮತ್ತು ಛತ್ತೀಸ್ಗಢದ ಮುಖ್ಯಮಂತ್ರಿ ಭೂಪೇಶ್ ಬಘೇಲ್ ಅವರು ಕರೆ ಮಾಡಿರುವಂತದ್ದು. ಜೊತೆಗೆ ಎನ್ಸಿಪಿ ನಾಯಕ ಆಗಿರ್ತಕ್ಕಂಥ ಶರದ್ ಪವಾರ್ ಕೂಡ ಸಿದ್ದರಾಮಯ್ಯನವರು ಈಗಾಗಲೇ ಕರೆ ಮಾಡಿ ಶನಿವಾರ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ನಡೆದಿರ್ತಕ್ಕಂಥ ಕಂಠೀರವ ಸ್ಟೇಡಿಯಂ ನಡೀತಿರ್ತಕ್ಕಂಥ ಪ್ರಮಾಣ ವಚನ ಕಾರ್ಯಕ್ರಮಕ್ಕೆ ಬರುವಂತೆ ಮನವಿಯನ್ನು ಕೂಡ ಮಾಡಿಕೊಂಡಿರುವಂತದ್ದು. ಆ ಮುಖಾಂತರ ಶನಿವಾರ ಹನ್ನೆರಡು ಮೂವತ್ತಕ್ಕೆ ಕಂಠೀರವ ಸ್ಟೇಡಿಯಂನಲ್ಲಿ ಎಲ್ಲೊಂದ್ ಕಡೆ ಇದೊಂಥರ ಶಕ್ತಿ ಪ್ರದರ್ಶನ, ಕಾಂಗ್ರೆಸ್ ಪಕ್ಷದ ಶಕ್ತಿ ಪ್ರದರ್ಶನ ಅಂತ ಹೇಳಲಾಗ್ತಿದೆ. ಯಾಕಂತ ಹೇಳಿದ್ರೆ ಕಾಂಗ್ರೆಸ್ನ ಘಟಾನುಘಟಿಗಳ ನಾಯಕರುಗಳು ಮತ್ತು ಬಿಜೆಪಿ ವಿರೋಧಿ ಪಕ್ಷಗಳ ನಾಯಕರುಗಳು ಮತ್ತು ಕಾಂಗ್ರೆಸ್ ಪರವಾಗಿರ್ತಕ್ಕಂಥ ದೇಶದ ಘಟಾನುಘಟಿ ರಾಜಕೀಯ ನಾಯಕರುಗಳಿಗೆ ಇನ್ವೈಟ್ ಮಾಡುವ ಮುಖಾಂತರ ಇಡೀ ದೇಶಾದ್ಯಂತ ಒಂದು ಸಂದೇಶವನ್ನು ರವಾನೆ ಮಾಡಬೇಕು. ಆ ಮುಖಾಂತರ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಗೆ ಪ್ರಮಾಣ ವಚನದ ಮುಖಾಂತರ ಅಡಿಗಲ್ಲನ್ನು ಹಾಕುವ ಒಂದು ಪ್ರಯತ್ನ ಕೂಡ ಇದಾಗಿದೆ ಅಂತ ಕೂಡ ಹೇಳಲಾಗ್ತಿರುವಂತದ್ದು. ಇದು ಒಂದು ಭಾಗ. ಮತ್ತೊಂದು ಕಡೆ ಇವತ್ತು ಎಐಸಿಸಿಯಿಂದ ಮಧ್ಯಾಹ್ನ ಪತ್ರಿಕಾಗೋಷ್ಠಿಯನ್ನ ಇಟ್ಕೊಂಡಿರ್ತಕ್ಕಂಥದ್ದು. ಕಳೆದ ನಾಲ್ಕು ದಿನಗಳು ನಡೆದಂತ ಹೈಡ್ರಾಮಾಗಳ ವಿಚಾರ ಮತ್ತು ಮುಖ್ಯಮಂತ್ರಿ ಹುದ್ದೆ ಪೈಪೋಟಿ ವಿಚಾರ ಎಲ್ಲದರ ಬಗ್ಗೆ ಎಐಸಿಸಿ ಅಧ್ಯಕ್ಷರಾಗಿರ್ತಕ್ಕಂಥ mallikarjun kharge ಅವರ ಸುದ್ದಿಗೋಷ್ಠಿಯನ್ನು ನಡೆಸಿದ್ದಾರೆ. mallikarjun kharge ಅವರ ಸುದ್ದಿಗೋಷ್ಠಿಗೆ ಬಹುತೇಕ ಮಾಜಿ ಮುಖ್ಯಮಂತ್ರಿ dk shivakumar ಹಾಗೂ ಕೆಪಿಸಿಸಿ ಅಧ್ಯಕ್ಷರು ಮತ್ತು ಡಿಸಿಎಂ ಹುದ್ದೆಯನ್ನು ಅಲಂಕರಿಸಲಿರ್ತಕ್ಕಂಥ dk shivakumar ಅವರನ್ನು ಕೂಡ ಕರೆಯಲ ಕರೆಯಲಾಗಿರುವಂತದ್ದು ಮತ್ತು ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಕೆ ಸಿ ವೇಣುಗೋಪಾಲ್ ಮತ್ತು ಕರ್ನಾಟಕ ಕಾಂಗ್ರೆಸ್ ಉಸ್ತುವಾರಿ ಸುರ್ಜೇವಾಲಾ ಕೂಡ ಈ ಒಂದು ಮಹತ್ವದ ಪತ್ರಿಕಾಗೋಷ್ಠಿಯಲ್ಲಿ ಭಾಗಲಿದ್ದಾರೆ. ಇದುವರೆಗಿನ ಬೆಳವಣಿಗೆಗಳು ಮತ್ತು ನಾವೆಲ್ಲರೂ ಕೂಡ ಒಗ್ಗಟ್ಟಿನಿಂದಿದ್ದೀವಿ ಮತ್ತು ಒಗ್ಗಟ್ಟಿನ ಪ್ರದರ್ಶನಕ್ಕಾಗಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಲಾಗಿದೆ ಅಂತ ಕೂಡ ಹೇಳಲಾಗ್ತದೆ. ಈ ಎಲ್ಲದರ ನಡುವೆ ಕೂಡ ಕೆ ಸಿ ವೇಣುಗೋಪಾಲ್ ರವರು Siddaramaiah ಮತ್ತು dk shivakumar ಜೊತೆ ಕೊನೆಯ ಹಂತದ ಮಾತುಕತೆಯನ್ನು ನಡೆಸಲಿದ್ದಾರೆ. ಇದರ ನಡುವೆ ಕೂಡ ಇದೀಗ ಎಲ್ಲೊಂದು ಕಡೆ Siddaramaiah ನವರು ಇವತ್ತು Rahul Gandhi ಅವರನ್ನ ಭೇಟಿಯಾಗಿ ಕೃತಜ್ಞತೆ ಸಲ್ಲಿಸುವ ಸಾಧ್ಯತೆ ಕೂಡ ಇರತಕ್ಕಂಥದ್ದು. ಶ್ರುತಿ.
ಓಕೆ ಪಟೇಲ್, ಲೈನಲ್ಲಿ ಮತ್ತೆ ನಾನು ನಿಮ್ಮನ್ನ ಸಂಪರ್ಕ ಮಾಡ್ತೀನಿ. ಆಶಿಕ್, ಇಷ್ಟು ದಿನಗಳ ಕಾಲ ಕಾಂಗ್ರೆಸ್ ಅನ್ನ ಅಧಿಕಾರಕ್ಕೆ ತರಬೇಕು ಅಂತ ಹೇಳಿ ಇಬ್ರು ಕೂಡ ಜೋಡೆತ್ತುಗಳ ರೀತಿಯಲ್ಲಿ ಶ್ರಮಿಸಿದ್ರು, ಇಲ್ಲ ಅಂತಲ್ಲ. ಬಟ್ ಈ ಸಂದರ್ಭದಲ್ಲಿ ಇಬ್ರು ಕೂಡ ಈ ಕುರ್ಚಿಯ ಕಿತ್ತಾಟ ಯಾವಾಗ ಶುರುವಾಯ್ತೋ ಆಗ್ಲಿಂದ ಕೂಡ ಒಬ್ಬರು ಕೂಡ ಒಬ್ಬರು ಮುಖಾಮುಖಿಯಾಗಿಲ್ಲ, ಪರಸ್ಪರ ಒಬ್ಬರ ಮುಖವನ್ನು ಒಬ್ಬರು ನೋಡ್ಕೊಂಡಿಲ್ಲ. ಸೊ ಇವತ್ತು ಎ ಐ ಸಿ ಸಿ ಕಡೆಯಿಂದ ಮೀಟಿಂಗ್ ಕೂಡ ನಡೀತಾ ಇದೆ. ಆ ಮೀಟಿಂಗ್ ನಲ್ಲಿ ಏನಾದ್ರೂ ಇಬ್ರು ಕೂಡ ಒಟ್ಟಿಗೆ ಮುಖಾಮುಖಿ ಆಗುವಂತಹ ಸಾಧ್ಯತೆಗಳಿದೆಯಾ? ಸೊ ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನಾದ್ರೂ ಮಾಹಿತಿಗಳು ಲಭ್ಯ ಆಗೋದಾದ್ರೆ ಏನ್ ಸಿಗ್ತಾ ಇದೆ ಮಾಹಿತಿಗಳು?
ಶ್ರುತಿ, ಖಂಡಿತ ಇದುವರೆಗೂ ಕಳೆದ ನಾಲ್ಕೈದು ದಿನಗಳಿಂದ ಏನು ಇಬ್ರು ಕೂಡ Siddaramaiah ಮತ್ತು dk shivakumar ಏನೋ ಜಂಗಿ ಕುಸ್ತಿಯನ್ನ ಮಾಡಿದ್ರು, ಅದಕ್ಕೆ ಸಂಪೂರ್ಣವಾಗಿ ತೆರೆ ಎಳೆಯುವಂತ ಪ್ರಯತ್ನವನ್ನ ಇವತ್ತು ಎಐಸಿಸಿ ನಾಯಕರು ಮಾಡ್ಲಿದ್ದಾರೆ. ಇಬ್ಬರನ್ನು ಕೂಡ ಆ ಒಂದು ಆ ಬ್ರೇಕ್ಫಾಸ್ಟ್ ನೆಪದಲ್ಲಿ ಮೀಟಿಂಗ್ ಗೆ ಕರೆಸ್ಕೊಂಡಿರುವಂತದ್ದು ಇದೇ ಮೊದಲ ಬಾರಿಗೆ. ಅದು ಯಾವಾಗ ಮೇ ಹದಿಮೂರನೇ ತಾರೀಕಿಗೆ ಫಲಿತಾಂಶ ಹೊರಬಿತ್ತೋ ಆ ಆ ಕ್ಷಣದಿಂದ ಇಬ್ರು ಕೂಡ ಸಾಕಷ್ಟು ಒಂದೇ ಕಡೆ ಒಂದೇ ಜಾಗದಲ್ಲಿ ಒಂದೇ ಸಭೆಯಲ್ಲಿ ಭಾಗಿಯಾಗಿದ್ರು ಕೂಡ, ಒಂದೇ ನಾಯಕರನ್ನ ಭೇಟಿಯಾಗಿದ್ರು ಕೂಡ ಮುಖಕ್ಕೆ ಮುಖ ಕೊಟ್ಟು ಮುಖಾಮುಖಿ ಆಗುವಂತ ಯಾವುದೇ ಮನಸ್ಸನ್ನ ತೋರಿಸಿರ್ಲಿಲ್ಲ. ಆದ್ರೆ ಈಗ ಸಂಪೂರ್ಣವಾಗಿ ಸಿಎಂ ಯಾರು ಅನ್ನೋದು ಕೂಡ ಎಐಸಿಸಿ ನಿರ್ಧಾರ ಮಾಡಿದೆ. ಡಿ ಕೆ ಶಿಗೆ ಯಾವ ರೀತಿಯಾಗಿರುವಂತಹ ಜವಾಬ್ದಾರಿ ಮತ್ತೆ ಯಾವ ಹುದ್ದೆಯನ್ನು ಕೊಡಬೇಕು ಅನ್ನೋದು ಕೂಡ ಬಹುತೇಕ ಫೈನಲ್ ಆಗಿರುವಂತದ್ದು. ಈಗ ಸಂಪೂರ್ಣವಾಗಿ ಆ ಯಾ ಸರ್ಕಾರ ರಚನೆಯ ಕಡೆಗೆ ಎಐಸಿಸಿ ಮತ್ತೆ ರಾಜ್ಯ ನಾಯಕರು ಕೂಡ ಗಮನ ಕೊಟ್ಟಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಇವರಿಬ್ಬರ ನಡುವೆ ಕಳೆದ ನಾಲ್ಕೈದು ದಿನಗಳಿಂದ ಏರ್ಪಟ್ಟಿರುವಂತಹ ಈ ಒಂದು ವೈಮನಸ್ಸು ಏನಿದೆ, ಈ ಒಂದು ಕಂದಕ ಏನಿದೆ, ಇದನ್ನ ಇಲ್ಲವಾಗಿಸಬೇಕಾಗಿರುವಂತಹ ಜವಾಬ್ದಾರಿ ಇದೀಗ ಎಐಸಿಸಿ ಮೇಲಿದೆ. ಯಾಕೆಂತ ಹೇಳಿದ್ರೆ ಮುಂದೆ ಬರುವಂತಹ ಐದು ವರ್ಷಗಳ ಕಾಲ ರಾಜ್ಯದಲ್ಲಿ ಕಾಂಗ್ರೆಸ್ ಆಡಳಿತವನ್ನು ನಡೆಸಬೇಕು, ಯಾವುದೇ ರೀತಿಯಾಗಿರುವಂತಹ ಆರೋಪಗಳು ಜೊತೆಗೆ ಬಿಜೆಪಿಗೆ ಅಂದ್ರೆ ಪ್ರತಿಪಕ್ಷಕ್ಕೆ ಯಾವುದೇ ರೀತಿಯಾಗಿರುವಂತಹ ಆರೋಪ ಅಸ್ತ್ರಗಳು ಕೂಡ ಸಿಗಬಾರದು ಅನ್ನುವಂತ ನಿಟ್ಟಿನಲ್ಲಿ ಇಬ್ಬರ ಹೊಂದಾಣಿಕೆ ಮಂತ್ರ ಬಹಳಷ್ಟು ಪ್ರಾಮುಖ್ಯತೆಯನ್ನ ಪಡೆದ ಏನು ಪಡೆಯುತ್ತೆ. ಹೀಗಾಗಿ ಇವತ್ತು ನಡೆಯುವಂತಹ ಈ ಒಂದು A I C C high voltage meeting ಏನಿದೆ, ಇದರಲ್ಲಿ ಇಬ್ಬರನ್ನು ಕೂಡ ಮುಖಾಮುಖಿ ಹಾಕಿಸಿ ಅವರಿಗೆ ಒಂದಿಷ್ಟು ಸಲಹೆ ಸೂಚನೆಗಳನ್ನ ಏನು ಸೂಚನೆಗಳನ್ನ ಕೊಡುವಂತಹ ಸಾಧ್ಯತೆಗಳಿದಾವೆ. ಈಗಾಗಲೇ ಯಾರು ಸಿಎಂ ಆಗಬೇಕು, ಯಾರು ಡಿ ಸಿ ಎಂ ಆಗಬೇಕು ಮತ್ತೆ ಯಾವ ರೀತಿಯಾಗಿರುವಂತಹ ಹುದ್ದೆಗಳನ್ನ ಸೃಷ್ಟಿ ಮಾಡಬೇಕು, ಜೊತೆಗೆ ಯಾವ ರೀತಿಯಾಗಿ ಖಾತೆ ಹಂಚಿಕೆ ಕೂಡ ಆಗಬೇಕು ಅನ್ನುವಂಥದ್ದು ಎಐಸಿಸಿ ಕೊನೆಯ ಘಟ್ಟದಲ್ಲಿ ಆ ಒಂದು ತೀರ್ಮಾನ ಇದೀಗ ತೆಗೆದುಕೊಳ್ತಾ ಇರುವಂತದ್ದು. ಹೀಗಾಗಿ ಇವತ್ತಿನ ಸಭೆಯಲ್ಲಿ ಇಬ್ಬ ಇಬ್ರು ಪ್ರಮುಖ ನಾಯಕರನ್ನು ಕೂಡ ಕೂರಿಸಿ ಮುಖಾಮುಖಿ ಮಾಡಿಸಿ ಒಂದೇ ಒಂದಿಷ್ಟು ಒಗ್ಗಟ್ಟಿನ ಅಂದ್ರೆ ಆ ಮೇ ಹತ್ತನೇ ತಾರೀಕಿನವರೆಗೂ ಯಾವ ರೀತಿಯಾಗಿರುವಂತಹ ಒಗ್ಗಟ್ಟನ್ನ ಇಬ್ರು ನಾಯಕರು ಆ ರಾಜ್ಯದ ಜನರಿಗೆ ತೋರ್ಪಡಿಸಿದ್ರು, ಮುಂದಿನ ಐದು ವರ್ಷಗಳ ಕಾಲ ಅದೇ ರೀತಿಯಾಗಿರುವಂತಹ ಒಗ್ಗಟ್ಟನ್ನ ಇಬ್ರು ಕೂಡ ತೋರ್ಬೇಕು ಅನ್ನೋದು ಎಐಸಿಸಿ ನಿರ್ಧಾರ. ಆದ್ರೆ ಇಬ್ಬರು ಕೂಡ ಕಳೆದ ಐದು ದಿನಗಳಲ್ಲಿ ಸಿಎಂ ಹುದ್ದೆಗೋಸ್ಕರ ಯಾವ ರೀತಿಯಾಗಿರುವಂತಹ ಲಾಬಿಯನ್ನು ನಡೆಸಿದ್ದಾರೆ. ಇಬ್ರು ಕೂಡ ಮುಖಾಮುಖಿ ಆಗೋದಕ್ಕೆ ಒಪ್ಕೊಂಡೇ ಇರಲಿಲ್ಲ. ಒಂದೇ ಕಡೆ ಒಂದೇ ನಾಯಕರನ್ನ ಭೇಟಿ ಮಾಡೋದಕ್ಕೆ ಸಾಕಷ್ಟು ಬಾರಿ ಬಂದಿದ್ರು ಕೂಡ, ಆದ್ರೆ ಕೆಲವೊಂದಿಷ್ಟು ಅಂದ್ರೆ ಹತ್ತು ನಿಮಿಷ ಹದಿನೈದು ನಿಮಿಷ ಹದಿನೈದು ನಿಮಿಷ ಡಿಫರೆನ್ಸ್ ನಲ್ಲಿ ಇಬ್ರು ಕೂಡ ಬಂದು ಹೋಗ್ತಾ ಇದ್ರು. ಎಲ್ಲವನ್ನು ಕೂಡ ಇಲ್ಲವಾಗಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಇವತ್ತಿನ ಆ ಸಭೆ ಬಹಳಷ್ಟು ಮಹತ್ವವನ್ನು ಪಡೆದಿರುವಂತದ್ದು. ಮತ್ತೊಂದು ಕಡೆಯಿಂದ ಸಚಿವ ಸಂಪುಟ ಯಾವ ರೀತಿ ಇರಬೇಕು, ಯಾರಿಗೆಲ್ಲ ಇದರಲ್ಲಿ ಅವಕಾಶಗಳನ್ನ ಮಾಡಿಕೊಡ್ಬೇಕು ಅನ್ನುವಂಥದ್ದು ಕೂಡ ಇವತ್ತಿನ ಸಭೆಯಲ್ಲಿ ಮಹತ್ವ ಇವತ್ತಿನ ಸಭೆಯಲ್ಲಿ ಮಹತ್ವವಾಗಿ ಚರ್ಚೆ ಆಗ್ತಾ ಇರುವಂತಹ ವಿಚಾರ. ಜೊತೆಗೆ ಎಐಸಿಸಿ ಈಗಾಗಲೇ ಕೆಲವೇ ಹೊತ್ತಿನಲ್ಲಿ ಒಂದು ಸುದ್ದಿಗೋಷ್ಠಿಯನ್ನ ಮಾಡಿ ಯಾರು ಸಿಎಂ ಯಾರು ಡಿಸಿಎಂ ಮತ್ತೆ ಇವರಿಬ್ಬರ ಜವಾಬ್ದಾರಿ ಏನು ಅನ್ನೋದು ಕೂಡ ಒಂದು ಅಧಿಕೃತವಾಗಿ ಘೋಷಣೆ ಮಾಡುತ್ತೆ. ಅದಾದ ಬಳಿಕ ಸಂಜೆ ಬೆಂಗಳೂರಿನಲ್ಲಿ ಒಂದು ಮಹತ್ವವಾಗಿರುವಂತಹ ಸಿಎಲ್ಪಿ ಸಭೆ ಇದೆ. ಎಲ್ಲಾ ದೃಷ್ಟಿಕೋನದಲ್ಲಿ ಇಬ್ರು ನಾಯಕರನ್ನ ಒಟ್ಟೊಟ್ಟಾಗಿ ಮುಂದೆ ತೆಗೆದುಕೊಂಡು ಹೋಗಿ ಕಾಂಗ್ರೆಸ್ನ ಐದು ವರ್ಷಗಳ ಕಾಲ ಸುಭದ್ರ ಒಂದು ಅಧಿಕಾರವನ್ನ ನಡೆಸೋದಕ್ಕೆ ಒಂದು ಅಡಿಪಾಯ ಹಾಕೋದಕ್ಕೆ ಈ ಒಂದು ಮೀಟಿಂಗ್ ಬಹಳ ಮಹತ್ವವನ್ನ ಪಡೆದಿರುವಂತದ್ದು. ಶ್ರುತಿ
ಜೊತೆಗೆ ಅಶೋಕ್ ಮುಲ್ಕಿ, ತಾವು ಹೇಳ್ತಾ ಇದ್ರಿ ಈಗ ಉಪಹಾರ ಉಪಚಾರದ ನೆಪದಲ್ಲಿ ಅವರಿಬ್ಬರನ್ನ ಕೂಡ ಕರೆಸಿ ಮಾತುಕತೆಯನ್ನ ಆಡಬೇಕು ಮೀಟಿಂಗ್ ಮುಂಚೆ ಅಂತ ಹೇಳಿ. ಈಗ ಉಪಹಾರಕ್ಕೆ ಇಬ್ರು ಕೂಡ ಬರ್ತಿದ್ದಾರಾ ಅಥವಾ ಬಂದಿದ್ದಾರಾ? ಸೊ ಅವ್ರ ಆ ವಿಚಾರದಲ್ಲಿ ಸಂಬಂಧಪಟ್ಟ ಹಾಗೆ ಏನಾದ್ರೂ ಮಾಹಿತಿಗಳಿದೆಯಾ?
ಶ್ರುತಿ ಇಬ್ರಿಗೂ ಕೂಡ ಒಂಬತ್ತರಿಂದ ಒಂಬತ್ತುವರೆ ಅವಧಿಯಲ್ಲಿ ಬಂದು ಹೋಗೋದಕ್ಕೆ ಕೇಳಿರೋದು. ಇಬ್ರಿಗೂ ಕೂಡ ಅಂದ್ರೆ ಒಂದೇ ಟೈಮ್ ನೀಡಿರುವಂತ ಹಿನ್ನೆಲೆಯಲ್ಲಿ ಇಲ್ಲೊಂದು ಲಾಜಿಕಲ್ ಎಂಡ್ ಕಾಣಿಸ್ಬೇಕು ಅನ್ನುವಂತ ಒಂದ್ ಮನಸ್ಸು ಎಐಸಿಸಿ ಕೂಡ ಇದೆ. ಹೀಗಾಗಿ ಇಬ್ರು ಕೂಡ ಅಂದ್ರೆ ಈಗಾಗಲೇ ಕಳೆದ ಐದು ದಿನಗಳ ಇಬ್ಬರ ವರಸೆಯನ್ನು ಕೂಡ ನೋಡೋದಾದ್ರೆ ಒಬ್ರು ಒಂದು ಟೈಮ್ ಬಂದು ಹೋಗ್ತಾ ಇದ್ರು. ಆದ್ರೆ ಇಬ್ರಿಗೂ ಇವತ್ತಿಗೆ ಈ ಒಂದು ಬ್ರೇಕ್ಫಾಸ್ಟ್ ಗೆ ಒಂಬತ್ತರಿಂದ ಒಂಬತ್ತುವರೆಗೆ ಬನ್ನಿ ಅಂತ ಏನ್ ಸಮಯ ಕೊಟ್ಟಿದೆ, ಈ ಸಮಯದಲ್ಲೇ ಮತ್ತೆ ಏರ್ಪೇರಾಗುವಂತ ಸಾಧ್ಯತೆಗಳು ಕೂಡ ಇದೆ. ಆದ್ರೆ ಯಾವಾಗ ಯಾರು ಬರ್ತಾರೆ ಅನ್ನುವಂಥದ್ದು ಕೂಡ ಮಾಹಿತಿ ಇಲ್ಲ. ಒಟ್ಟಾರೆ ನೀವಿಬ್ರು ಕೂಡ ಬರಬೇಕು ಅನ್ನುವಂತ ಒಂದು ಆ ಮೆಸೇಜ್ ಅನ್ನ ಇಬ್ರು ನಾಯಕರಿಗೆ ಎಐಸಿಸಿ ಏನು ಎಐಸಿಸಿ ಕಡೆಯಿಂದ ಹೋಗಿರುವಂತದ್ದು. ಶ್ರುತಿ.
ಓಕೆ ಅಶೋಕ್ ಮುಲ್ಕಿ, ಲೈನಲ್ಲೇ ಇರಿ, ಮತ್ತೆ ನಾನು ನಿಮ್ಮನ್ನ ಮಾತನಾಡಿಸ್ತೀನಿ. ಸೊ ಈಗ ಸದ್ಯದ ಮಟ್ಟಿಗೆ ಸಿಗ್ತಾ ಇರುವಂತಹ ಮಾಹಿತಿಗಳ ಪ್ರಕಾರ ಒಂದು ಕಡೆ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಗಳಾಗಿ ಇವಾಗ ಅಧಿಕಾರದ ಪಟ್ಟವನ್ನ ನಾಳೆ ಏನು ಇಪ್ಪತ್ತನೇ ತಾರೀಕು ಪ್ರಮಾಣ ವಚನವನ್ನ ಕೂಡ ಸ್ವೀಕಾರ ಮಾಡ್ತಾರೆ. ಸೊ ಫಿಫ್ಟಿ ಫಿಫ್ಟಿ ಸೂತ್ರವನ್ನ ಅನುಸರಿಸಿದ್ದಾರೆ. ಎರಡೂವರೆ ವರ್ಷ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು, ಇನ್ನುಳಿದಂತಹ ಎರಡೂವರೆ ವರ್ಷಗಳ ಕಾಲ dk shivakumar ಅವರು ಮುಖ್ಯಮಂತ್ರಿಯಾಗಿ ಸಂಪೂರ್ಣವಾಗಿ ಐದು ವರ್ಷಗಳ ಅಧಿಕಾರಾವಧಿಯನ್ನ ನಡೆಸಬೇಕು ಅನ್ನೋ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹೈಕಮಾಂಡ್ ಕೂಡ ಸಾಕಷ್ಟು ಹರಸಾಹಸಗಳನ್ನ ಪಟ್ಕೊಂಡಿದೆ. ಬಟ್ ಈಗ ಇಬ್ರು ಕೂಡ ಮುಖಾಮುಖಿ ಆಗ್ತಾ ಇಲ್ಲ. ಮತ್ತೊಂದು ಕಡೆಗೆ ಅವರಿಬ್ಬರನ್ನ ಕೂಡ ಒಟ್ಟಿಗೆ ಕರೆಸಿ ಮಾತನಾಡಿಸುವಂತಹ ಕೆಲಸ ಕೂಡ ಎಐಸಿಸಿಯ ಹೊಣೆಗಾರಿಕೆಯಾಗಿದೆ. ಸೊ ಆ ಹಿನ್ನೆಲೆಯಲ್ಲಿ ವೇಣುಗೋಪಾಲ್ ಅವರ ನಿವಾಸಕ್ಕೆ ಇಬ್ಬರಿಗೂ ಕೂಡ ಉಪಹಾರಕ್ಕೆ ಅಂತ ಹೇಳಿ ಇನ್ವೈಟ್ ಮಾಡಿದ್ದಾರೆ. ಬಟ್ ಇಬ್ರು ಕೂಡ ಇದುವರೆಗೂ ಬಂದಿಲ್ಲ, ನೋಡಬೇಕು. ಸೊ ಅಟ್ಲೀಸ್ಟ್ ಉಪಹಾರ ಉಪಚಾರದ ನೆಪದಲ್ಲಾದ್ರೂ ಇಬ್ರು ಕೂಡ ಮುಖಾಮುಖಿಯಾಗಿ ಪರಸ್ಪರ ಮೊದಲಿನ ರೀತಿಯಲ್ಲಿ ಸೊ ಮಾತುಕತೆಯನ್ನು ನಡೆಸ್ತಾರಾ, ಏನ್ ಕಥೆ ಅಂತ ಕಾದ್ ನೋಡ್ಬೇಕು. ಇನ್ನು ಸಿಎಂ ಆಯ್ಕೆ.